Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೀವು ನನ್ಗೊಂದ್ ಸ್ವಲ್ಪ ಚೀಟಿಯಲ್ಲಿ ಬರೆದು ಕೊಡಿ ದಯವಿಟ್ಟು.
ಸರ್, ಈಗ ಯುದ್ಧದ ಬಗ್ಗೆ ಕದನ ವಿರಾಮ ಘೋಷಣೆ ಆಗಿದೆ, ಏನು ಹೇಳ್ತೀರಿ?
ಅಲ್ಲ ನೋಡಿ, ಕದನ ವಿರಾಮ ಘೋಷಣೆ ಆಗಿದೆ, ಅದು ಸ್ವಾಗತ ಮಾಡ್ತೇವೆ. ಆದ್ರೆ ಒಂದೆರಡು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದಿದೆ. ಈಗ ಪಾಕಿಸ್ತಾನಕ್ಕೆ ಮತ್ತೆ ಅವರು ಮರೆಯಲಾರದಂತ ಪಾಠ ಕಲಿಸ್ತೀವಿ ಅಂತ ಹೇಳಿ ಕದನವನ್ನ ಆರಂಭ ಮಾಡಿದ್ದು. ಪಾಕಿಸ್ತಾನ ಜೀವನದಲ್ಲಿ ಮತ್ತೊಮ್ಮೆ ಈ ರೀತಿಯ ದುಸ್ಸಾಹಸ ಕೈ ಹಾಕಬಾರದು ಅಂತೇಳಿ ಈಗ ಆ ರೀತಿಯ ಪಾಠ ಕಲಿಸಲಾಗಿದೆಯಾ ಪಾಕಿಸ್ತಾನಕ್ಕೆ? ಇದು ಭಾರತ ದೇಶ ನಾವು ಸ್ವಯಂ ತೆಗೆದುಕೊಂಡಂತ ತೀರ್ಮಾನನ ಅಥವಾ ಯಾರೋ ಇನ್ನೊಬ್ಬರು ದೊಡ್ಡಣ್ಣ ಹೇಳಿ ಅವರ ಮಾತಿನಂತೆ ಆ ನಡೆದಿರುವಂತ ತೀರ್ಮಾನನ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಮುಖ್ಯ ಪ್ರಶ್ನೆ, ಪಾಕಿಸ್ತಾನದವ್ರಿಗೆ ಯಾವ ಪಾಠ ಯಾವ ಬುದ್ಧಿ ಕಲಿಸ್ಬೇಕಾಗಿತ್ತು, ಅವರು ಮರೆಯಲಾರ್ದಂತದ್ದು, ಆ ಒಂದು ಗುರಿ ಈಡೇರಿದ್ಯಾ? ಆರಂಭ ಮಾಡಿದ್ಮೇಲೆ ಅದಕ್ಕೆ ಒಂದು ಅಂತ್ಯ ಆಡ್ಬೇಕು. ಮುಂದೆ ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಹೆಜ್ಜೆ ಮುಂದೆ ಇಟ್ಟ ಮೇಲೆ ಗುರಿ ತಲುಪಬೇಕು ಅಂತ ಹೇಳ್ತಾರೆ. ಸೊ ಹೆಜ್ಜೆ ಇಟ್ಟ ಮೇಲೆ ಮತ್ತೆ ಹೆಜ್ಜೆ ಅರ್ಧಕ್ಕೆ ಹಿಂದೆ ತೆಗಿಬಾರ್ದು. ಸೊ ನಮ್ಮ ಗುರಿ ಈಡೇರಿದ್ಯಾ ಅನ್ನುವಂತ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇದೆ. ಇದರ ಅರ್ಥ ಏನು ಅಂತ ತಾವು ಕೇಳ್ಬೋದು. ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಪಾಕಿಸ್ತಾನದವರು ಹೀಗೆ ನಮ್ಮ ಮೇಲೆ ಕೀಟ್ಲೆ ಮಾಡಿದಾಗ ಇಂದಿರಾ ಗಾಂಧಿ ಅವರು ಅವ್ರ ಮೇಲೆ ಯುದ್ಧ ಘೋಷಣೆ ಮಾಡಿ ಹಿಂದಕ್ಕೆ ಸರಿಲಿಲ್ಲ, ಯುದ್ಧ ಘೋಷಣೆ ಮಾಡಿ ಕದನ ವಿರಾಮ ಘೋಷಿಸ್ಲಿಲ್ಲ. ಎಪ್ಪತ್ತೊಂದು ಸಾವಿರ ಜನ ಪಾಕಿಸ್ತಾನದ ಸೋಲ್ಜರ್ಸು, ಸೈನಿಕರು ಭಾರತ ದೇಶದ ಕಮಾಂಡರ್ ಮುಂದೆ ಮಂಡಿ ಊರಿ ಶರಣಾಗತಿ ಆಗುವವರಿಗೆ, ಯುದ್ಧದಲ್ಲಿ ಅವರು ಸೋಲನ್ನ ಒಪ್ಕೊಳ್ಳೋವರಿಗೆ, ಯುದ್ಧದಲ್ಲಿ ಭಾರತಕ್ಕೆ ಗೆಲುವು ಆಗೋವರಿಗೆ, ಗುರಿ ಮುಟ್ಟೋವರೆಗೂ ಅವರು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಂತ ಕೆಲಸ ಇಂದಿರಾ ಗಾಂಧಿ ಅವರು ಮಾಡಿದ್ರು.
ಸರ್, ಕಾಶ್ಮೀರ
ಈಗ ಅದನ್ನ
ಇಂದಿರಾ
ಇದು
ವಿಷಯದಲ್ಲಿ ಇನ್ನೊಂದು ರಾಷ್ಟ್ರ
ಗಾಂಧಿ ಅವರು ಮಾಡಿದ್ರು.
ಹಾ.
ಪಾಕಿಸ್ತಾನದ ವಿಭಜನೆ ಮಾಡುವ ಮಟ್ಟಕ್ಕೂ ಕೂಡ ಇಂದಿರಾ ಗಾಂಧಿ ಅವರು ಮಾಡಿ ಗುರಿಯನ್ನ ಮುಟ್ಟಿದ್ರು.
ಸರ್ ಅಲ್ಲ
ಸರ್ ಕಾಶ್ಮೀರ ವಿಷಯದಲ್ಲಿ ಇನ್ನೊಂದು
ಸೊ ಆ ರೀತಿಯ
ಅಲ್ಲ ಸರ್ ಸರ್
ರಾಷ್ಟ್ರ ಮೂಗ್ ತೋರಿಸ್ತಾ ಇದೆ ಅಲ್ಲ ಸರ್?
ಇವತ್ತಿನ ಸನ್ನಿವೇಶದಲ್ಲಿ ಆ ರೀತಿ ನಾವು ಗುರಿ ಮುಟ್ಟಿದ್ದೇವೆ ಅನ್ನುವಂತ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಇದೆ.
ಅದ್ರ ಈ ಮೋದಿಯವರ ಹತ್ರ ಯುದ್ಧ ಸಾರ್ಬೇಕಂತಾರೆ ಹಾಗಾದ್ರೆ ಆತರ ಗುರಿ ಮುಟ್ಟೋವರೆಗೂ ಮಂಡಿ
ಯಾರು ಸಾರಿದ್ದು ಯುದ್ಧ? ತಾವು ತಾವು ಹೇಳಿ. ಅಲ್ಲ ಅಲ್ಲ ಅವ್ರು ಅವ್ರು ಹೇಳಿದ್ದನ್ನೇ ನಾನು ಕೇಳ್ತಾ ಇದ್ದೀನಿ, ನಂದು ಯಾವ್ದು ಮಾತಲ್ಲ.
ಈಗ ಮೋದಿ ಮೋದಿ ಅವರಿಗೆ
ನಾನು ರಾಷ್ಟ್ರ ಮಟ್ಟದ ನಾಯಕ ಅಲ್ಲ, ನಾನೊಬ್ಬ ಸ್ಥಳೀಯ ರಾಜ್ಯ ಸರ್ಕಾರದ ಮಂತ್ರಿ. ಅವ್ರು ಹೇಳಿದ ಮಾತನ್ನೇ ನಾನು ಕೇಳ್ತಾ ಇದ್ದೇನೆ. ಇದು ನನ್ನ ಘೋಷಣೆ ಅಲ್ಲ, ನನ್ನ ಸ್ಟೇಟ್ಮೆಂಟ್ ಅಲ್ಲ. ಅವ್ರಿಗೆ ಮರೆಯಲಾರ್ದಂತ ಪಾಠ ಕಲಿಸ್ತೀವಿ ಅಂತ ಹೇಳಿದ್ರು, ಕಲ್ಸಿದಾರ, ಗುರಿ ತಲುಪಿದೀವ, ಈ ಉದ್ದೇಶ ಈಡೇರಿದ್ಯಾ ಅಂತ ಕೇಳ್ತಾ ಇದ್ದೀನಿ.
ಅಂದ್ರೆ
ಸರ್, ಈಗ
ಸರ್, ವಿಶ್ವ
ಅಂದ್ರೆ ನಿಮ್ಮ ಅರ್ಥ ಏನು ಸರ್?
ಅವರು ಅವ್ರು ಏನ್ ಹೇಳ್ತಾ ಇದಾರೆ ಸರ್, ಆಪರೇಷನ್ ನಮ್ದು ಮುಂದುವರಿಯುತ್ತೆ
ಸೋತಿದಾರಂತ ಅರ್ಥನಾ?
ವಿಶ್ವಗುರು.
ಭಯೋತ್ಪಾದಕರ ವಿರುದ್ಧ ಅಂತಂದು ಹೇಳ್ತಿದಾರೆ ಸರ್.
ಅದು ಮುಂದುವರಿಯುತ್ತೆ ಸರಿ, ಮುಂದುವರಿತಾನೆ ಇದೆಯಲ್ಲ. ಹಾಗಾದ್ರೆ ಈಗ ಆಗಿದ್ದೇನು? ಹಾಗಾದ್ರೆ ಈಗ ಇದು ಆಯ್ತು. ಇನ್ನೊಂದು ಪ್ರಶ್ನೆ ಎದ್ದೇಳ್ತದೆ ನಮ್ಮ ಮನಸ್ಸಿನಲ್ಲಿ. ಇಷ್ಟು ವರ್ಷ ನಾವು ಶಿಮ್ಲಾ ಒಪ್ಪಂದ ಆದ್ಮೇಲೆ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ಕಾಶ್ಮೀರದಲ್ಲಿ ಬೇರೆ ಯಾವ ದೇಶನೂ ಕೂಡ ಮೂಗು ತೂರ್ಸೋ ಹಾಗಿಲ್ಲ ಅಂತ ನಾವು ಘೋಷಣೆ ಮಾಡಿದ್ದೇವೆ. ಇದನ್ನ ಇಲ್ಲಿವರೆಗೂ ಕೂಡ ಭಾರತ ದೇಶದ ಒಂದು ಸಂವಿಧಾನದ ರೀತಿಯಲ್ಲಿ ನಾವು ಅನುಸರಿಸಿಕೊಂಡು ಬಂದಿದ್ದೇವೆ. ಈಗ ಅಮೆರಿಕಾದವರು ನಾವು ಮಧ್ಯಸ್ಥಿಕೆ ಮಾಡ್ತೀವಿ ಕಾಶ್ಮೀರ್ಗೆ ಅಂತ, ಹಾಗಂತ ಹೇಳಿದ್ರೆ ಕಾಶ್ಮೀರ ಭಾರತದ ಆಂತರಿಕ ವಿಷಯ ಹೋಗಿ ಅಂತಾರಾಷ್ಟ್ರೀಯ ವಿಷಯ ಆಗಿದೆಯಾ ಅನ್ನುವಂತ ಪ್ರಶ್ನೆನೂ ಎದ್ದೇಳ್ತಾ ಇದೆ. ಅವರು ಅಲ್ಲಿಂದ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ಹೇಳಿದೀವಿ ಭಾರತದವ್ರಿಗೆ ಕದನ ವಿರಾಮ ಘೋಷಿಸಿ ಅಂತ, ಭಾರತದವ್ರು ಒಪ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಹೇಳಿದ್ದಕ್ಕೆ ನಾವು ಮಾಡಿದ್ವಾ?
ಅಲ್ಲ, ಮೋದಿ ಅವರು.
ಈಗ ಕಾಶ್ಮೀರ ನಾವು ಪರಿಹಾರ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ, ಯಾರು ಅಮೆರಿಕ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕಾಶ್ಮೀರ ಯಾವಾಗ ಈ ಭಾರತದ ಆಂತರಿಕ ವಿಷಯ ಹೋಗಿ ಯಾವಾಗ ಅದು ಇಂಟರ್ನ್ಯಾಷನಲ್ ಇಶ್ಯೂ ಆಯ್ತು ಅನ್ನೋ ಪ್ರಶ್ನೆನೂ ಎದ್ದೇಳ್ತಾ ಇದೆ. ಇವಕ್ಕೆಲ್ಲ ಯಾರು ಉತ್ತರ ಕೊಡೋರು? ಉತ್ತರ ಕೇಳ್ತಾ ಇದ್ದೀನಿ ಅಷ್ಟೇ ನಾನು, ಬೇರೆ ಏನಿಲ್ಲ. ನನಗೂ ನಾನೇನು ರಾಷ್ಟ್ರ ಮಟ್ಟದಲ್ಲಿ ಇಲ್ಲ, ಆದ್ರೆ ಈ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ. ಕಾಶ್ಮೀರ ಇಂಟರ್ನಲ್ ಇಶ್ಯೂನ, ಹಾಗಾದ್ರೆ ಇಂಟರ್ನಲ್ ಇಶ್ಯೂ ಅಲ್ಲ, ಅದು ಇಂಟರ್ನ್ಯಾಷನಲ್ ಇಶ್ಯೂ ಆದ್ರೆ ಹಾಗಾದ್ರೆ ನಮ್ಮ ಸಾರ್ವಭೌಮತ್ವ ಅಲ್ಲಿಗೆ ಅದ್ರ ಮೇಲೆ ಒಂದು ಪ್ರಶ್ನೆ ಬರ್ಲಿಲ್ವಾ? ಇವೆಲ್ಲ ಪ್ರಶ್ನೆಗಳು ಎದ್ದೇಳ್ತಾ ಇದಾವೆ, ಇದಕ್ಕೆ ಉತ್ತರ ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.